ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರು ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನೋಡಿ, ಅಡಿಕೆ ತೋಟದ ರೈತರು ಅಡಿಕೆ ಬೆಳೆಯಲ್ಲಿ ಉತ್ತಮ ಫಸಲನ್ನು ತೆಗೆದಿದ್ದೇ ಆದಲ್ಲಿ ಉತ್ತಮ ಬೆಲೆ ಇರೋದರಿಂದ ಅಧಿಕ ಲಾಭವನ್ನು ಮಾಡುವುದಾಗಿದೆ. ನಾವು ಈ ಎಲ್ಲ ಅಧಿಕ ಲಾಭವನ್ನು ಮಾಡಬೇಕು ಅಂದರೆ ನಮ್ಮ ತೋಟವನ್ನು ನಾವು ಯಾವ ರೀತಿ ಆರೈಕೆ ಮಾಡಬೇಕು, ಇಂದಿನ ದಿನಗಳಲ್ಲಿ ಯಾವ ಯಾವ ಡಿಸೀಸ್ಗಳನ್ನು ಕಂಟ್ರೋಲ್ ಮಾಡಬೇಕು, ಹಿಡಿದಿರ್ತಕ್ಕಂಥ ಒಂಬಾಳೆಗಳನ್ನು ಉತ್ತಮ ರೀತಿಯ ಅಡಿಕೆ ಫಸಲು ಕುತ್ಕೊಳ್ಳೋದಕ್ಕೆ ಯಾವ ರೀತಿಯ ನೋಡ್ಕೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಮಳೆ ತುಂಬ ಬರ್ತಾ ಇದೆ, ತುಂಬ ತೇವಾಂಶ ಆಗಿದೆ ಭೂಮಿ. ಹಾಗಾಗಿ ಎಲ್ಲ ಕಡೆ ಅಂತ ಹೇಳಲ್ಲ, ಕೆಲವೊಂದು ಕಡೆ ನಾನು ತಿಳ್ಕೊಂಡಿರತಕ್ಕಂಥ ಕೆಲವೊಂದು ಕಡೆ ನೋಡಿ, ಹೆಚ್ಚು ಮಳೆ ಆಗಿದ್ದರೆ ನೀರಿನ ಪೂರೈಕೆಯನ್ನು ಮೇಂಟೈನ್ ಮಾಡೋದನ್ನು ಕಲ್ತ್ಕೊಳ್ಳಿ. ಸ್ವಲ್ಪ ಭೂಮಿಯ ಒಳಗಡೆ ತೇವಾಂಶ ಇರಬೇಕು, ಮೇಲ್ಪದರ ಸ್ವಲ್ಪ ಡ್ರೈ ಆಗಿರಬೇಕು. ಆ ರೀತಿ ನಿಮ್ಮ ತೋಟವನ್ನು ಮೇಂಟೈನ್ ಮಾಡಬೇಕು. ಖಂಡಿತವಾಗಿಯೂ ಕಂಟಿನ್ಯೂಯಸ್ ಮಳೆ ಬರ್ತಾಯಿದ್ರೆ ತೇವಾಂಶದಿಂದ ಇರುತ್ತೆ. ಬಟ್ ಮಳೆ ಬರ್ತಾ ಇದ್ದು ನಿಂತ ತಕ್ಷಣ ಕೊಳವೆ ಬಾವಿಯ ನೀರನ್ನು ಹಾಯಿಸಬೇಡಿ. ಒಂದಿನ ಎರಡು ದಿನ ಬಿಸಿಲಿಗೆ ಡ್ರೈ ಮಾಡಿ, ತೇವಾಂಶ ಒಳಗಿದ್ದೇ ಇರುತ್ತೆ. ಚೆನ್ನಾಗಿ ನಿಮ್ಮ ತೋಟ ಓಕೆ, ಈಗ ನಾನು ನೀರು ಬಿಡ್ಬೋದು ಅನ್ನೋದು ಗಮನಕ್ಕೆ ಬಂದಾಗ ನೀವು ನೀರು ಬಿಡ್ತಾ ಹೋಗಿ. ಆಗ ಏನಾಗುತ್ತೆ ಅಂದರೆ ಹಿಡಿದಿರ್ತಕ್ಕಂಥ ಒಂಬಾಳೆ ಉತ್ತಮವಾದ ಹರಳುಗಳಿಂದ ಕೂಡುತ್ತೆ, ಯಾವುದೇ ರೀತಿಯ ಹರಳುಗಳು ಡ್ರಾಪ್ ಆಗೋದಿಲ್ಲ. ಈ ರೀತಿಯೆಲ್ಲ ನಮ್ಮ ತೋಟವನ್ನು ನಾವು ಆರೈಕೆಯನ್ನು ಮಾಡಿದಾಗ ನೋಡಿ, ನೀವು ನೋಡ್ತಾ ಇರ್ತಕ್ಕಂಥ ತೋಟದಲ್ಲಿ ಒಂದು ಮರದಲ್ಲಿ ಆರರಿಂದ ಎಂಟು ಹತ್ತು ಗೊನೆಗಳನ್ನು ಹಿಡಿದಿದೆ. ತೋರಿಸ್ತಾ ಹೋಗ್ತಿದ್ದೀನಿ ನೋಡಿ, ಗಮನಿಸಿ, ನೀವೇ ಕೌಂಟ್ ಮಾಡ್ಕೊಳ್ಳಿ. ಆರರಿಂದ ಎಂಟು ಹತ್ತು ಗೊನೆಗಳನ್ನು ಹಿಡಿದಿದೆ. ಈ ರೀತಿ ನಿಮ್ಮ ತೋಟಗಳು ಹಿಡಿಬೇಕು ಅಂದರೆ ಆರೈಕೆ ಕಡೆ ಗಮನ ಕೊಡಲೇಬೇಕಾಗುತ್ತೆ. ನಾವು ಅಡಿಕೆ ತೋಟ ಇರ್ತಕ್ಕಂಥದ್ದು ಎಷ್ಟು ಮುಖ್ಯನೋ ಅಡಿಕೆ ತೋಟ ಆರೈಕೆ ಮಾಡ್ತಕ್ಕಂಥದ್ದು ಅದಕ್ಕಿಂತ ಮುಖ್ಯ. ಆರೈಕೆಯಲ್ಲಿ ಉತ್ತಮ ರೀತಿಯ ಆರೈಕೆ ಮಾಡ್ತಕ್ಕಂಥದ್ದು ಅದಕ್ಕಿಂತ ಮುಖ್ಯ. ಹಾಗಾಗಿ ಪ್ರತಿಯೊಂದು ಸ್ಟೆಪ್ಪು ಕೂಡ ನೀವು ಅಚ್ಚುಕಟ್ಟಾದ ಆರೈಕೆಯನ್ನು ಮಾಡಿದಾಗ ವರ್ಷದ ಕೊನೆಯಲ್ಲಿ ಉತ್ತಮವಾದ ಇಳುವರಿಯನ್ನು ತೆಗೆದು ಲಾಭ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಈ ಸಮಯದಲ್ಲಿ ನೀವು ನೀರನ್ನು ಯಾವ ರೀತಿ ಮೇಂಟೈನ್ ಮಾಡ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ತೋಟದ ಅಡಿಕೆ ಗೊನೆಗಳು, ಅಡಿಕೆ ಹಳ್ಳುಗಳು ಡ್ರಾಪ್ ಆಗದಲ್ಲೇ ಉತ್ತಮ ರೀತಿಯಲ್ಲಿ ಉತ್ತಮ ದಷ್ಟಪುಷ್ಟವಾದ ಗೊನೆಗಳು ಹಿಡಿಯೋದಕ್ಕೆ ಸಾಧ್ಯ ಆಗುತ್ತೆ. ನಂತರ ನೀವೇನು ಮಾಡಬೇಕು ಅಂದರೆ, ನಿಮ್ಮ ತೋಟದಲ್ಲಿ ಬೆಳೆದಿರ್ತಕ್ಕಂಥ ಕಳೆಯನ್ನಾಗಿರಲಿ, ಮತ್ತೊಂದು ಯಾವುದೇ ರೀತಿಯ ಜಾತಿಯ ಹುಲ್ಲಾಗಿದ್ದರೂ ಕೂಡ ಅದನ್ನು ಈಗ ನೀವು ಬ್ರಷ್ ಕಟಿಂಗ್ ಮಾಡಿದರೆ ತುಂಬ ಉತ್ತಮ. ಸಾಧ್ಯವಾದರೆ ಒರ್ಪಾದಾಗ ಒಮ್ಮೆ ಕಂಟಿ ಕಲ್ಟಿವೇಟ್ ಮಾಡಿಸಿ. ಹೆಚ್ಚು ಬಾರಿ ಕಲ್ಟಿವೇಟ್ ಮಾಡಿಸೋದು ನನಗೆ ಸೂಕ್ತ ಅನಿಸೋದಿಲ್ಲ. ಒಮ್ಮೆ ಕಲ್ಟಿವೇಟ್ ಮಾಡಿಸೋಂಗಿದ್ರೆ ಮಾಡಿಸಿ, ಇಲ್ಲ ಬ್ರಷ್ ಕಟಿಂಗ್ ಮಾಡ್ತೀನಿ ಅಂದಾಗ ನೀವು ಕಲ್ಟಿವೇಟ್ ಮಾಡಿಸೋದ್ರಿಂದ ಏನಾಗುತ್ತೆ, ಬೇರುಗಳು ಕಟ್ಟಾಗುತ್ತೆ ಹೆಚ್ಚಾಗಿ. ಹಾಗಾಗಿ ಕಲ್ಟಿವೇಟ್ ಮಾಡಿಸ್ಬೇಡಿ. ನೀವು ಬ್ರಷ್ ಕಟಿಂಗ್ ಮಾಡ್ತೀನಿ ಅಂದಾಗ ಖಂಡಿತವಾಗಿಯೂ ಬ್ರಷ್ ಕಟಿಂಗ್ ಮಾಡಿ. ಈ ಬ್ರಷ್ ಕಟಿಂಗ್ ಮಾಡಿದಾಗ ಯಾವ ರೀತಿಯ ಉಪಯೋಗ ಆಗುತ್ತೆ ಅಂದರೆ, ಇರ್ತಕ್ಕಂಥ ಕಳೆ ಹುಲ್ಲೆಲ್ಲ ಅಲ್ಲೇ ಬಿದ್ದು ಅದು ಕೊಳೆಯುವಿಕೆ ಜಾಸ್ತಿ ಆಗುತ್ತೆ. ಮಳೆ ಜಾಸ್ತಿ ಬರೋದ್ರಿಂದ ಕೊಳೆಯುವಿಕೆ ಬೇಗ ಅಷ್ಟು ಆಗಿ ಎರೆಹುಳು ತುಂಬ ಆಗ್ತವೆ. ಎರೆಹುಳು ತುಂಬ ಆದಾಗ ನಿಮ್ಮ ತೋಟ ಫಲವತ್ತತೆ ಹೆಚ್ಚಾಗ್ತಾ ಹೋಗುತ್ತೆ. ಫಲವತ್ತತೆ ಹೆಚ್ಚಾಗಿದೆ ಅಂದರೆ ಉತ್ತಮ ರೀತಿಯ ಫಸಲಿಗೆ ಸಹಕಾರ ಮಾಡುತ್ತೆ. ಹೀಗಾಗಿ ಈ ಎಲ್ಲ ವಿಚಾರಗಳನ್ನು ರೈತ ಆದವನು ಗಮನದಲ್ಲಿಟ್ಕೋಬೇಕು. ಗೊಬ್ಬರದ ಪೂರೈಕೆಯನ್ನು ಮಾಡಿ. ಯಾಕೆ ಗೊಬ್ಬರದ ಪೂರೈಕೆಯನ್ನು ಮಾಡಬೇಕು ಅಂದರೆ, ನೀವು ಗೊಬ್ಬರದ ಪೂರೈಕೆಯನ್ನು ಮಾಡಿದಾಗ ಹಿಡಿದಿರ್ತಕ್ಕಂಥ ಒಂದು ಒಂಬಾಳೆನೂ ಕೂಡ ಒಣಗಿ ಬತ್ತಿ ಹೋಗೋದಿಲ್ಲ, ಏನೂ ಆಗೋದಿಲ್ಲ. ಉತ್ತಮ ರೀತಿಯ ಫಸಲನ್ನು ಕಟ್ತದೆ. ನೀವು ಮಾಡಿರ್ತಕ್ಕಂಥ ಖರ್ಚಿಕ್ಕಿಂತ ಎರಡು ಪಟ್ಟು ಜಾಸ್ತಿನೇ ಬರುತ್ತೆ. ನೀವೀಗ ಒಂದು ಸಾವಿರ ಗಿಡಕ್ಕೆ ಒಂದು ಐವತ್ತರಿಂದ ಅರವತ್ತು ಸಾವಿರ ಖರ್ಚು ಮಾಡಿದ್ದೀರಾ ಅಂದರೆ ಇನ್ನೂ ಒಂದೂವರೆ ಲಕ್ಷ ಜಾಸ್ತಿ ಬರುತ್ತೆ. ಈ ರೀತಿ ಕೆಲಸಗಳನ್ನು ಮಾಡಬೇಕು ರೈತ ಆದವನು. ಮುಖ್ಯವಾಗಿ ನೀರಿನ ಮೇಂಟೆನೆನ್ಸು, ಮಳೆ ಜಾಸ್ತಿ ಆಗಿರೋದ್ರಿಂದ ಹೆಚ್ಚು ನೀರನ್ನು ಬಿಡಬೇಡಿ. ಸ್ವಲ್ಪ ಮೇಲ್ಭಾಗದಲ್ಲಿ ತೇವಾಂಶ ಕಡಿಮೆ ಇರಲಿ, ಒಳಮಟ್ಟದಲ್ಲಿ ತೇವಾಂಶ ಹೆಚ್ಚು ಇರಲಿ. ಅದೇ ರೀತಿ ಕಳೆ ಮತ್ತೊಂದು ಏನೇ ಬೆಳೆದಿದ್ರೂ ಚಾಪ್ ಕಟ್ರು maintain ಮಾಡಿ. ಏನೋ ಅನಿವಾರ್ಯ ಕಲ್ಟಿವೇಟ್ ಮಾಡಿಸ್ಬೇಕಂದ್ರೆ ಒಮ್ಮೆ ಕಲ್ಟಿವೇಟ್ ಮಾಡಿಸಿ ಅಷ್ಟೇ. ನೀವು ಬ್ರಷ್ ಕಟಿಂಗ್ ಮಾಡೋದು ತುಂಬ ಸೂಕ್ತ. ನಂತರ ಬಿದ್ದಿರ್ತಕ್ಕಂಥ ಗರಿ ಇನ್ನು ಏನೇ ಇದ್ದರೂ ಅವನ್ನು ಕೂಡ ಕತ್ತರಿಸಿ, ಅವನ್ನು ಕತ್ತರಿಸಿ ಹಾಕಿದಾಗ ಅವು ಕೂಡ ಗೊಬ್ಬರವಾಗಿ ತಯಾರಾಗ್ತವೆ. ಈ ಎಲ್ಲ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಒಬ್ಬ ರೈತ ಮಾಡಿದಾಗ ಖಂಡಿತವಾಗಿಯೂ ತಮ್ಮ ತೋಟದಲ್ಲಿ ಉತ್ತಮ ರೀತಿಯ ಫಸಲನ್ನು ತೆಗಿಬೋದು. ನಾವು ಉತ್ತಮ ರೀತಿಯ ಫಸಲು ತೆಗೆದಾಗ ಮಾತ್ರ ನಮಗೆ ತೋಟದಿಂದ ಅಧಿಕ ಲಾಭ ಬರೋದಕ್ಕೆ ಸಾಧ್ಯ. ನೋಡಿ, ಅಡಿಕೆಗೆ ಇವತ್ತು ಒಂದು ಒಳ್ಳೆಯ ಬೆಲೆ ಇದೆ, ಐವತ್ತು ಐವತ್ತೈದು ಸಾವಿರದವರೆಗೂ ಇದೆ. ಮುಂದಿನ ದಿನಗಳಲ್ಲಿ ಅದಕ್ಕಿಂತ ಹೆಚ್ಚು ಆಗ್ಬೋದು, ಐವತ್ತಂತೂ ಮಿನಿಮಮ್ ಇದ್ದೇ ಇರುತ್ತೆ. ನಮ್ಮದು ಎಷ್ಟು ಎಕರೆ ತೋಟ ಐತೆ ಅನ್ನೋದು ಮುಖ್ಯ ಆಗೋದಿಲ್ಲ, ನಮ್ಮ ಅಡಿಕೆ ಮರಗಳು ಯಾವ ರೀತಿಯ ಫಸಲನ್ನು ಬಿಡ್ತಾ ಇದ್ದಾವೆ ಇರ್ತಕ್ಕಂಥ ಜಮೀನಿನಲ್ಲಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬ ಅಡಿಕೆ ರೈತನಲ್ಲಿ ನಾನು ಕೇಳ್ಕೊಳೋದಿಷ್ಟೇ, ಅಚ್ಚುಕಟ್ಟಾದ ಆರೈಕೆಯನ್ನು ಮಾಡಿ, ಉತ್ತಮ ರೀತಿಯ ಫಸಲನ್ನು ತೆಗೀರಿ, ಅಧಿಕ ಲಾಭ ಮಾಡಿ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಹತ್ತು ಹಲವು ಮಾಹಿತಿಗಳನ್ನು ಕೊಡ್ತಾ ಇರ್ತೇನೆ ಅಂತ ಹೇಳ್ತಾ ಧನ್ಯವಾದಗಳು.